ನಿಮ್ಮ ಸೆ*ಕ್ಸ್ CD ಇದೆ, ಅದನ್ನ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹಾಕ್ತೇವೆ ಅಂತ ರಾಜ್ಯದ ಖ್ಯಾತ ಜ್ಯೋತಿಷಿ ಆನಂದ್ ಗುರೂಜಿಗೆ ಬ್ಲಾಕ್ ಮೇಲ್ ಮಾಡಿದ್ದ. ಆನಂದ್ ಗುರೂಜಿಗೆ ಖ್ಯಾತ ಯೂಟ್ಯೂಬರ್ ದಿವ್ಯಾ ವಸಂತ ಬ್ಲಾಕ್ ಮೇಲ್ ಮಾಡಿರ್ತಕ್ಕಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಬ್ಲಾಕ್ ಮೇಲ್ ಬಗ್ಗೆ ಆನಂದ್ ಗುರೂಜಿ ದಾಖಲೆ ಹಾಗಾದ್ರೆ ಇಟ್ಕೊಂಡಿದ್ದಾರಾ? ದಿವ್ಯಾ ವಸಂತ ಬೆದರಿಕೆ ಬಗ್ಗೆ ಆನಂದ್ ಗುರೂಜಿ ಸಾಕ್ಷ್ಯ ಸಂಗ್ರಹಿಸಿದ್ದಾರಾ? ಜ್ಯೋತಿಷಿ ಆನಂದ್ ಗುರೂಜಿಗೆ ಸೆ*ಕ್ಸ್ ವಿಡಿಯೋ ಹಾಕ್ತೀವಿ ಅಂತ ಬೆದರಿಕೆ ಹಾಕಿದ್ದಾರಂತೆ. ಆನಂದ್ ಗುರೂಜಿಗೆ ಪ್ರತಿನಿತ್ಯ ಹಣಕ್ಕಾಗಿ ಬೆದರಿಕೆ ಹಾಕಿದ್ರ ಹಾಗಾದ್ರೆ ದಿವ್ಯಾ ವಸಂತ? ಜೈಲಿಗೆ ಹೋಗಿ ಬಂದ್ರು ಕೂಡ ಯೂಟ್ಯೂಬರ್ ದಿವ್ಯಾ ವಸಂತ ಬುದ್ಧಿ ಕಲೀಲಿಲ್ವಾ? ಹಣದಾಸೆಗೆ ದಿಢೀರ್ ಶ್ರೀಮಂತಿಕೆಗಾಗಿ ದಿವ್ಯಾ ವಸಂತ ಬ್ಲಾಕ್ ಮೇಲ್ ಮಾಡ್ಬೇಕಾಗ್ ಬಂತ? ಈ ಹಿಂದೆ ಹನಿ ಟ್ರ್ಯಾಪಿಗೆ ಯತ್ನಿಸಿ ದಿವ್ಯಾ ವಸಂತ ಒಂದ್ಸಲ ಜೈಲ್ ಪಾಲಾಗಿದ್ರು. ಇದೀಗ ಮತ್ತೆ ಹಣಕ್ಕಾಗಿ ಆನಂದ್ ಗುರೂಜಿಗೆ ಬ್ಲಾಕ್ ಮೇಲ್ ಮಾಡಿದ್ರ ಹಾಗಾದ್ರೆ? ಬ್ಲಾಕ್ ಮೇಲ್ ಬಗ್ಗೆ ಆನಂದ್ ಗುರೂಜಿ ದಾಖಲೆ ಇಟ್ಕೊಂಡಿದಾರಾ? ಖ್ಯಾತ ಯೂಟ್ಯೂಬರ್ ದಿವ್ಯಾ ವಸಂತ ಹಾಗೂ ಮತ್ತಿತರರಿಗೆ ಈಗ ಸಂಕಷ್ಟ ಎದುರಾಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ನೀಡಿದ್ದಾರೆ ಆನಂದ್ ಗುರೂಜಿ ಅವರು. ಆ ಒಂದು FIR copy ನನ್ನ ಬಳಿ ಇದೆ. ಎಸ್, ಅದನ್ನ ಕೂಡ ನಾನು ಓದಿ ಹೇಳ್ತೇನೆ. ಈಗ ಹಣಕ್ಕಾಗಿ ಹಾಗಾದ್ರೆ ದಿವ್ಯಾ ವಸಂತ ಇಷ್ಟೆಲ್ಲ ಮಾಡ್ಬೇಕಾಗ್ ಬಂತ ಅಂದ್ರೆ ದಿಢೀರ್ ಶ್ರೀಮಂತಿಕೆ ಆಗ್ಬೇಕು, ಶ್ರೀಮಂತರ ಆಗ್ಬೇಕು ಅಂದ್ರೆ ಈ ಹಿಂದೆ ಕೂಡ ಜೈಲ್ ಪಾಲಾಗಿದ್ರು ಯಾವುದೋ ಒಂದು ವಿಚಾರಕ್ಕೆ. ಈಗ ಮತ್ತೆ ಅದೇ ರೀತಿಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದ ಖ್ಯಾತ ಜ್ಯೋತಿಷಿ ಆನಂದ್ ಗುರೂಜಿ ಅವರಿಗೆ ಬ್ಲಾಕ್ ಮೇಲ್ ಮಾಡಿರ್ತಕ್ಕಂಥ ಒಂದು ಆರೋಪ ಅವರ ಮೇಲಿದೆ. ಆನಂದ್ ಗುರೂಜಿಗೆ ಖ್ಯಾತ ಯೂಟ್ಯೂಬರ್ ದಿವ್ಯಾ ವಸಂತ ಬ್ಲಾಕ್ ಮೇಲ್ ಮಾಡಿರ್ತಕ್ಕಂಥ ಒಂದು ಆರೋಪ ಕೇಳಿ ಬರ್ತಾ ಇದೆ. ಜ್ಯೋತಿಷಿ ಆನಂದ್ ಗುರೂಜಿಗೆ ಸೆ*ಕ್ಸ್ ವಿಡಿಯೋ ಹಾಕ್ತೀವಿ ಅಂತ ಬೆದರಿಕೆ ಹಾಕಿದ್ರ ಹಾಗಾದ್ರೆ ಜೈಲಿಗೆ ಹೋಗಿ ಬಂದ್ರು ಕೂಡ ದಿವ್ಯಾ ವಸಂತ ಇನ್ನು ಬುದ್ಧಿ ಕಲೀಲಿಲ್ವಾ? ಇದೀಗ ಮತ್ತೆ ಹಣಕ್ಕಾಗಿ ಆನಂದ್ ಗುರೂಜಿಗೆ ದಿವ್ಯಾ ವಸಂತ್ ಬ್ಲಾಕ್ ಮೇಲ್ ಮಾಡಿದ್ದಾರೆ ಅನ್ನೋ ಆರೋಪ ಈಗ ಕೇಳಿ ಬರ್ತಾ ಇದೆ.